ನಮಸ್ಕಾರಗಳು. ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. ಕಥಾಲೋಕ. ಮಹಾಶಿವರಾತ್ರಿಯ ಒಂದು ಪುರಾಣ ಕಥೆಯನ್ನು ಕೇಳೋಣವೇ? ಮಹಾಶಿವರಾತ್ರಿಯು ಮಾಘ ಮಾಸದ ಕೃಷ್ಣ ಪಕ್ಷದ 14ನೇ ದಿನ ಬರುತ್ತದೆ. ಶಿವ ಸ್ಮರಣೆಗಾಗಿ, ಶಿವ ಪೂಜೆಗಾಗಿ ಮೀಸಲಿಟ್ಟಿರುವ ಆ ವಿಶೇಷ ರಾತ್ರಿಯ ಕಥೆಯನ್ನು ಕೇಳೋಣ ಬನ್ನಿ. ಈ ದಿನದಂದು ಶಿವ ಪಾರ್ವತಿಯನ್ನು ವಿವಾಹವಾದನೆಂದು ಕೆಲವು ಕಥೆಗಳು ಹೇಳಲಾದರೆ, ಈ ರಾತ್ರಿ ಶಿವ ತಾಂಡವ ನೃತ್ಯ ಮಾಡಿದನೆಂದು ಕೆಲವು ಕಥೆಗಳು ಹೇಳುತ್ತದೆ. ಶಿವನನ್ನು ಪರಮಾತ್ಮ, ಬ್ರಹ್ಮ, ಸಂಪೂರ್ಣ, ಆದಿಗುರು ಹೀಗೆ ವಿವಿಧ ರೀತಿಯಲ್ಲಿ ಪೂಜಿಸುವಂತಹ ಹಿಂದೂಗಳು ಈ ದಿನ ಸಂಪೂರ್ಣ ಉಪವಾಸವಿದ್ದು ರಾತ್ರಿ ಜಾಗರಣೆ ಮಾಡಿ ಶಿವನಾಮ ಸ್ಮರಣೆ ಮಾಡಿ ಶಿವರಾತ್ರಿಯನ್ನು ಆಚರಿಸುತ್ತಾರೆ. ಹಾಗಿದ್ದರೆ ಈ ಕಥೆಯ ಹಿನ್ನೆಲೆಯನ್ನು ನೋಡೋಣ ಬನ್ನಿ. ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಬಾಣದ ಹಾಸಿಗೆಯ ಮೇಲೆ ವಿಶ್ರಾಂತಿ ಪಡೆಯುತ್ತಾ ಧರ್ಮದ ಬಗ್ಗೆ ಪ್ರವಚನ ನೀಡುತ್ತಾ ರಾಜ ಚಿತ್ರಭಾನು ಮಾಡಿದ ಮಹಾಶಿವರಾತ್ರಿ ಆಚರಣೆಯ ಕಥೆಯನ್ನು ಹೇಳುತ್ತಾನೆ. ಆ ಕತೆ ಹೇಗಿದೆ ಕೇಳೋಣವೇ? ಒಂದು ಕಾಲದಲ್ಲಿ ಇಡೀ ಜಂಬೂ ದ್ವೀಪವನ್ನು ಆಳುತ್ತಿದ್ದ ಇಕ್ಷ್ವಾಕು ವಂಶದ ರಾಜ ಚಿತ್ರಭಾನು ತನ್ನ ಪತ್ನಿಯೊಂದಿಗೆ ಉಪವಾಸ ಆಚರಿಸುತ್ತಿದ್ದನು. ಅದು ಮಹಾಶಿವರಾತ್ರಿಯ ದಿನವಾಗಿತ್ತು. ಅಷ್ಟಾವಕ್ರ ಋಷಿಯು ರಾಜನ ಆಸ್ಥಾನಕ್ಕೆ ಭೇಟಿ ನೀಡಲು ಬಂದನು. ಋಷಿಯು ರಾಜನನ್ನು ಉಪವಾಸ ಆಚರಿಸುವ ಉದ್ದೇಶವೇನೆಂದು ಕೇಳಿದನು. ಆಗ ರಾಜ ಚಿತ್ರಭಾನು, ನನ್ನ ಹಿಂದಿನ ಜನ್ಮದ ಘಟನೆಯನ್ನು ನೆನಪಿಸಿಕೊಳ್ಳುವ ವರವನ್ನು ಹೊಂದಿದ್ದರಿಂದಾಗಿ ಅದನ್ನು ನೆನಪಿಸಿಕೊಳ್ಳುತ್ತಾ ಈಗ ಉಪವಾಸ ಮಾಡುತ್ತಿದ್ದೇನೆ ಎಂದು ಹೇಳಿದನು. ಹಾಗೆ ಚಿತ್ರಭಾನು ರಾಜನು ಹಿಂದಿನ ಜನ್ಮದ ಕಥೆಯನ್ನು ಈ ರೀತಿ ಹೇಳುತ್ತಾನೆ. ನಾನು ಹಿಂದಿನ ಜನ್ಮದಲ್ಲಿ ವಾರಣಾಸಿಯಲ್ಲಿ ಬೇಟೆಗಾರನಾಗಿದ್ದೆ ಮತ್ತು ಅವನ ಹೆಸರು ಸುಸ್ವರ ಎಂದು. ಪಕ್ಷಿಗಳು ಮತ್ತು ಪ್ರಾಣಿಗಳನ್ನು ಕೊಂದು ಮಾರಾಟ ಮಾಡುವುದು ಅವನ ಏಕೈಕ ಕಾಯಕವಾಗಿತ್ತು. ಒಂದು ರಾತ್ರಿ ಪ್ರಾಣಿಗಳನ್ನು ಹುಡುಕುತ್ತಾ ಕಾಡುಗಳಲ್ಲಿ ಅಲೆದಾಡುತ್ತಿದ್ದಾಗ ರಾತ್ರಿಯ ಕತ್ತಲೆ ಅವನನ್ನು ಆವರಿಸಿತು. ಮನೆಗೆ ಹಿಂದಿರುಗಲು ಸಾಧ್ಯವಾಗದೆ ಆಶ್ರಯಕ್ಕಾಗಿ ಅವನು ಒಂದು ಮರವನ್ನು ಹತ್ತಿದನು. ಅದು ಬಿಲ್ವದ ಮರವಾಗಿತ್ತು. ಆ ದಿನ ಅವನು ಜಿಂಕೆಯನ್ನು ಹೊಡೆದನು. ಆದರೆ ಅದನ್ನು ಮನೆಗೆ ತೆಗೆದುಕೊಂಡು ಹೋಗಲು ಸಮಯವಿರಲಿಲ್ಲ.
ಆದ್ದರಿಂದ ಅವನು ಅದನ್ನು ಕಟ್ಟಿ ಮರದ ಕೊಂಬೆಗೆ ಕಟ್ಟಿದನು. ಹಸಿವು ಮತ್ತು ಬಾಯಾರಿಕೆ ಅವನನ್ನು ಪೀಡಿಸುತ್ತಿತ್ತಂತೆ. ಅವನು ರಾತ್ರಿ ಇಡೀ ಎಚ್ಚರವಾಗಿದ್ದನು. ಹಸಿವಿನಿಂದ ಮತ್ತು ಮರಳುವಿಕೆಗಾಗಿ ಕಾತರದಿಂದ ಕಾಯುತ್ತಿದ್ದ ತನ್ನ ಬಡ ಹೆಂಡತಿ ಮತ್ತು ಮಕ್ಕಳ ಬಗ್ಗೆ ಯೋಚಿಸಿದಾಗ ಅವನು ಅಪಾರ ಕಣ್ಣೀರು ಸುರಿಸಿದನು. ಆ ರಾತ್ರಿಯ ಸಮಯವನ್ನು ಕಳೆಯಲು ಅವನು ಬಿಲ್ವ ಪತ್ರೆಯ ಎಲೆಗಳನ್ನು ಕಿತ್ತು ನೆಲಕ್ಕೆ ಬೀಳಿಸುವಲ್ಲಿ ತೊಡಗಿಸಿಕೊಂಡನು. ಎಲೆಯನ್ನು ಕಿತ್ತು ಕಿತ್ತು ಮರದ ಬುಡಕ್ಕೆ ಹಾಕುತ್ತಾ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ರಾತ್ರಿಯಲ್ಲಿ ಕಳೆದಂತಹ ಈ ಸುಸ್ವರ ಎಂಬ ಬೇಡನು ಶಿವನ ಒಂದು ಅನುಗ್ರಹಕ್ಕೆ ಒಳಗಾದನು. ಇದನ್ನೆಲ್ಲ ನೋಡುತ್ತಿದ್ದ ಶಿವದೇವರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿರುವಂತಹ ಅಭಿಷೇಕ ಮತ್ತು ಬಿಲ್ವಪತ್ರೆಯ ಅರ್ಚನೆಯನ್ನು ಸ್ವೀಕಾರ ಮಾಡಿಕೊಂಡು ಈ ಭಕ್ತನ ಉದ್ಧಾರಕ್ಕಾಗಿ ಕಂಕಣಬದ್ಧನಾದನು. ಹೀಗಿರುತ್ತಲಾಗಿ ಮನೆಗೆ ಬಂದಂತಹ ಈ ಬೇಡ ಅವನ ಆಹಾರ ತಿನ್ನಲು ಯೋಚಿಸುತ್ತಿದ್ದಾಗ ಒಬ್ಬ ಬೇಡುವವನು ಆಹಾರಕ್ಕಾಗಿ ಕೇಳಿದನು. ಹಾಗಾಗಿ ತಾನು ಹಸಿವಿನಿಂದ ಕಂಗೆಡುತ್ತಿದ್ದರೂ ಲೆಕ್ಕಿಸದೆ ಭಿಕ್ಷುಕನಿಗೆ ಆಹಾರ ನೀಡಿ ನಂತರ ಇವನು ಆಹಾರವನ್ನು ಸೇವಿಸಿದನು. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಹಾಶಿವರಾತ್ರಿ ದಿವಸ ಈ ಸುಸ್ವರನೆಂಬ ಬೇಟೆಗಾರನು ಈ ಎಲ್ಲ ಮಹಾಶಿವರಾತ್ರಿಯ ಉಪವಾಸ, ಬಿಲ್ವಪತ್ರೆಯ ಅರ್ಚನೆ ಹಾಗೂ ಅಭಿಷೇಕ ಮಾಡಿದಂತಾಗಿ ಅವನಿಗೆ ಪುಣ್ಯದ ಸಂಚಯವಾಯಿತು. ಹೀಗೆ ಅಜ್ಞಾನದಿಂದ ಮಾಡಿದ ಸೇವೆಯು ಇಷ್ಟೊಂದು ಮಹತ್ವ ಹೊಂದಿದ್ದರೆ ಭಕ್ತಿಯಿಂದ ಭಾವದಿಂದ ಶಿವರಾತ್ರಿಯನ್ನು ಆಚರಣೆ ಮಾಡಿದರೆ ಎಷ್ಟೊಂದು ಫಲ ಸಿಗುವುದು. ಶಿವನು ಭಕ್ತರನ್ನು ಕಾಯುವಲ್ಲಿ, ಭಕ್ತರಿಗೆ ಒಲಿಯುವಲ್ಲಿ ಅಗ್ರಗಣ್ಯನು. ಇಂತಹ ಶಿವನ ಸೇವೆಯನ್ನು ಮಾಡಲು ಮಹಾಶಿವರಾತ್ರಿಯು ಒಂದು ಪರ್ವದಿನ. ಉಪವಾಸ, ಜಾಗರಣೆ, ಶಿವಸ್ತೋತ್ರ ಪಠಣೆ, ಭಜನೆ ಇವುಗಳಿಂದ ಶಿವನನ್ನು ಸುಲಭದಲ್ಲಿ ಒಲಿಸಿಕೊಳ್ಳಬಹುದು. ಹೀಗೆ ಗೊತ್ತಿಲ್ಲದೆ ಮಾಡಿದಂತಹ ಸುಸ್ವರನ ಈ ಆರಾಧನೆಯು ಶಿವನನ್ನು ಒಲಿಸಿಕೊಂಡು ಅವನ ಕೊನೆಗಾಲಕ್ಕೆ ಶಿವನ ದೂತರು ಬಂದು ಅವನನ್ನು ಶಿವಲೋಕಕ್ಕೆ ಕರೆದುಕೊಂಡು ಹೋದರು. ಇದನ್ನು ಅವನು ಮುಂದಿನ ಜನ್ಮದಲ್ಲಿ ನೆನಪಿಟ್ಟುಕೊಳ್ಳುವಂತಹ ಒಂದು ಭಾಗ್ಯವನ್ನು ಪಡೆದಿದ್ದು, ಶಿವದೂತರು ಅವನನ್ನು ಕರೆದುಕೊಂಡು ಹೋಗುವಾಗ ತಿಳಿಸಿದ ವಿಷಯವನ್ನು ಈ ರೀತಿಯಾಗಿ.
ತಿಳಿದುಕೊಂಡನು. ಮರದ ಕೆಳಭಾಗದಲ್ಲಿ ಒಂದು ಲಿಂಗವಿದೆ ಎಂದು ದೂತರು ಅವನಿಗೆ ಹೇಳಿದರು. ನಾನು ಬೀಳಿಸಿದ ಎಲೆಗಳು ಲಿಂಗದ ಮೇಲೆ ಬಿದ್ದುವು. ಅವನ ಕುಟುಂಬದ ಶುದ್ಧ ದುಃಖದಿಂದ ಸುರಿದ ಅವನ ಕಣ್ಣೀರು ಲಿಂಗದ ಮೇಲೆ ಬಿದ್ದು ಅದನ್ನು ತೊಳೆದಿತ್ತು ಮತ್ತು ಅವನು ಹಗಲು ರಾತ್ರಿ ಇಡೀ ಉಪವಾಸ ಮಾಡಿದನು. ಹೀಗೆ ಅವನು ಅರಿವಿಲ್ಲದೆ ಭಗವಂತನನ್ನು ಪೂಜಿಸಿದನು. ಹೀಗೆ ಚಿತ್ರಭಾನು ಅಷ್ಟಾವಕ್ರ ಮುನಿಗಳಿಗೆ ಈ ಕಥೆಯನ್ನು ಹೇಳಿ, ಎಲ್ಲರೂ ಶಿವರಾತ್ರಿಯ ದಿವಸ ಇದೇ ರೀತಿಯಾಗಿ ಪೂಜೆ ಮಾಡಿ ಶಿವ ಸಾಯುಜ್ಯವನ್ನು ಪಡೆಯಬಹುದು, ಸಕಲ ಸುಖ ಸಂಪತ್ತನ್ನು ಪಡೆಯಬಹುದು ಎಂದು ಹೇಳಿದನು. ಮಹಾಶಿವರಾತ್ರಿಯ ಮಹಿಮೆಯನ್ನು ಹೇಳುವಂತಹ ಈ ಕಥೆಯನ್ನು ಯಾರು ಕೇಳುತ್ತಾರೋ, ಯಾರು ಓದುತ್ತಾರೋ ಅವರು ಶಿವ ಸಾಯುಜ್ಯವನ್ನು ಹೊಂದುತ್ತಾರೆ ಎಂದು ಈ ಕಥೆಯ ತಾತ್ಪರ್ಯ. Jyothi Bhat's Prapanchaದಲ್ಲಿ ಬರುವಂತಹ ಕಥಾಲೋಕದಲ್ಲಿ ಇಂತಹ ಪುರಾಣ ಕಥೆಗಳು, ನೀತಿ ಕಥೆಗಳು ಇರುತ್ತದೆ. ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.